ಅತ್ತೆ,
ಓ ಬುವ ಸುಶೀಲ ಬಾ.
ಅತ್ತೆ ಅಣ್ಣ ಇಲ್ಲತ್ತೆ?
ಹ್ಞೂ ಒಳಗಡೆ ಕಣವ, ಏಕೆ?
ಅತ್ತೆ ಇವತ್ತು ರಾಖಿ ಹಬ್ಬ ಅಲ್ವಾ, ಅದಕ್ಕೆ ಅಣ್ಣನಿಗೆ ರಾಖಿ ಕಟ್ಟಕ್ಕೆ ಅಂತ ಬಂದೆ ಕಣತ್ತೆ.
ಓಹೋ ಸರಿ ಬಿಡು. ಹಂಗೋ ಈಗ್ಲಾರೆ ಅಣ್ಣ ಅವನೇ ಅಂತ ನೆನ್ಪತ್ತಲ್ಲ, ಇಷ್ಟು ವರ್ಷ ಇಲ್ದವ್ರು ಸಿಕ್ಕಿಲ್ಲ, ಈಗ್ಲಾರ ನೆನ್ಪತ್ತಲ್ಲ ಬಿಡವ.
ಅತ್ತೆ ಹಂಗ ಅನ್ಬೇಡಿ ಕಣತ್ತೆ, ತಪ್ಪಾಯ್ತು. ನಮ್ಮ ಅಣ್ಣನ ಮಾತು ಕೇಳಿದ್ರೆ ನಾನು ಚೆನ್ನಾಗೇ ಇರ್ತಿದ್ದೆ. ಅವನ ಮಾತು ಕೇಳ್ದ ಹೊತ್ತಿಗೆ ಇಷ್ಟೆಲ್ಲ ಆಯ್ತು. ಇನ್ಮೇಲೆ ನಾನು ಚೆನ್ನಾಗಿರ್ತೀನಿ ಕಣತ್ತೆ. ನನ್ಗೆ ಯಾರ ಸಹವಾಸನೂ ಬೇಡ. ಕೂಲಿ ಮಾಡ್ಕೊಂಡ್ಬೇಕಾರೆ ನೆಮ್ಮದಿಯಾಗಿ ನನ್ನ ಜೀವನ ಮಾಡ್ತೀನಿ. ನಾನು ಯಾರಿಗೂ ಹೊರೆ ಆಯ್ಕಿಲ್ಲ ಕಣತ್ತೆ. ನಿಮ್ದು ಅಮ್ಮಯ್ಯ ನಮ್ಮ ಅಣ್ಣನ ಕರೀರಿ, ರಾಖಿ ಕಟ್ಬಿಟ್ಟು ಹೋಯ್ತೀನಿ.
ಸುಶೀಲ ಕುತ್ಕೋ ಕುತ್ಕೋ, ಕರಿತೀನಿ, ಊಟ ಮಾಡ್ತಾ ಇದಾರೇನೋ, ಹೋಗಿ ಊಟ ಮಾಡಗು.
ಬೇಡ ಕಣತ್ತೆ, ಊಟ ಮಾಡ್ಕೊ ಬಂದೆ.
ಹೋಗೋ ಸ್ವಲ್ಪ ಮಾಡಗು, ಕಟ್ಟಿವಂತೆ ಬತ್ತಾರೆ ತಾಡು. ಕುತ್ಕೋ ಕುತ್ಕೋ.
ಇರ್ಲಿ ಅಣ್ಣ ಬರ್ಲಿ ಅತ್ತೆ, ಮಗಿನ ಮನೆ ತಗೊಬಿಟ್ಟು ಬಂದೀವಿ.
ಅಲ್ಲ ಕಲೆ, ಜೀವನ ಹಿಂಗ ಹಾಳು ಮಾಡ್ಕೊಂಡಲ್ಲ ನೀನು, ಸರಿ ನೀನು ಕಲ್ತಿರೋದು, ಸರಿಲ್ಲ ನೀನು ಬುದ್ಧಿ ಕಲ್ತಿರೋದು.
ಏನ್ ಮಾಡಿರತ್ತೆ, ಎಲ್ಲನೂ ಹಣೆ ಬರ.
ಹಣೆ ಬರ ಹಣೆ ಬರ ಅಂತ ಕುತ್ಕೊಬಿಟ್ರೆ ಸರ್ ಬಂದದ. ಅಯ್ಯೋ ಸುಮ್ಮನಿರಕ್ಕ ನೀನು ತಗೆ. ಬವ್ವ ಸುಶೀಲ ಬಾ ಕುತ್ಕೋ, ಊಟ ಮಾಡ್ತದೆ ಬರ್ತದೆ ಬಾ, ಹೋಗಿ ಊಟ ಮಾಡಗು.
ಬೇಡ ಅತ್ತೆ, ಊಟ ಮಾಡ್ಕೊ ಬಂದೆ.
ಮತ್ತೆ ನಾನು ಹೊಲ್ತ ಕೊಟ್ಟು ಬರ್ತೀನಿ.
ಅಯ್ಯೋ ಇರಪ್ಪ, ಇರು ಹೋಗುವಂತೆ.
ಇಲ್ಲ ಇಲ್ಲ, ಹೊಸಿ ಕೆಲಸದೇ ಓಡ್ ಬರ್ತೀನಿ.
ಅಯ್ಯೋ ಸುಮ್ಕಿರು, ಹೋಗಿ ಸುಮ್ಕಿರಪ್ಪ, ಅಲ್ಲಿ ಸೊಸಿಲ ಕುಂತಿಲ್ವಾ, ಕಾಣ್ತಾ ಇಲ್ವಾ?
ಅವು ಯಾರು ಕುತ್ಕೊಳ್ಳಿ, ನನಗೆ ಯಾಕತೆ?
ಅಣ್ಣ ಹಂಗ ಅನ್ಬೇಡ ಕಣಣ್ಣ. ಅಣ್ಣ ತಪ್ಪು ಮಾಡ್ಬಿಟ್ಟೆ ನಾನು, ನನ್ನ ಸಂಸ್ಬಿಡಣ್ಣ, ನನ್ನ ಸಂಸ್ಬಿಡು. ನಿನ್ ಮಾತು ಕೇಳ್ಬೇಕಾಗಿತ್ತು, ನಾನು ಕೇಳಲಿಲ್ಲ. ನಿಜಕ್ಕೂ ನನ್ನ ಸಖತ್ ಮೋಸ ಮಾಡ್ಬಿಟ್ಟೆ, ಅನ್ಯಾಯ ಮಾಡ್ಬಿಟ್ಟೆ. ಕಲಿಬಾರ್ನೆ ಕಲ್ತ್ಕೊಂಡು ನಿನಗೆ ಮಾನ ಮರ್ಯಾದೆ ಕಳ್ಬಿಟ್ಟೆ. ಇನ್ನು ಯಾರು ಸವಸಕ್ಕೂ ಹೋಯ್ಕಿರೋದು, ನಾನು ಚೆನ್ನಾಗಿರ್ತೀನಿ. ನಿನ್ನ ಮಾನ ಮರ್ಯಾದೆ ನಿನ್ ಕಳೆಯಕ್ಕಿಲ್ಲ ಅಣ್ಣ, ನಾನು ಚೆನ್ನಾಗಿರ್ತೀನಿ. ಇದೊಂದು ಸತಿ ನಾನು ಸಂಸ್ಬಿಡೋಣ. ನೋಡು, ಇವತ್ತು ರಾಖಿ ಹಬ್ಬ, ನನ್ನ ಕೈ ರಾಖಿ ಕಟ್ಟಿಸ್ಕೊಳ ನಿನ್ನೊಂದು ಅಮ್ಮಯ್ಯ. ಎಲ್ರು ಅಣ್ಣ ತಂಗಿಗೆ ಅಕ್ಕ ತಮ್ಮನ್ಗೆ ರಾಖಿ ಕಟ್ಕೊಂಡು ಸಂಭ್ರಮ ಆಚರಿಸ್ತಿದ್ರೆ ಇವತ್ತು ನನಗೆ ಯೋಗ್ಯತೆನೇ ಇಲ್ಲ ನಿನಗೆ ರಾಖಿ ಕಟ್ಟಕ್ಕೆ. ಆದ್ರೂ ನಾನು ನೋಡೋದು ನಮ್ಮ ಅಣ್ಣ ಕಟ್ಟಿಸ್ಕೊಂಡದೇನೋ ಅನ್ನೋ ಭರವಸೆ ಮೇಲೆ ಬಂದೀವ್ನಿ. ಇಲ್ಲ ಅಂತ ಮಾತ್ರ ಅನ್ಬೇಡ ಕಣಣ್ಣ, ಇಲ್ಲ ಅಂತ ಮಾತ್ರ ಅನ್ಬೇಡ. ಆ ಕಡೆ ತಿರ್ಕೊಂಡು ನಿಂತ್ಕೊಂಡಲ್ಲಣ್ಣ. ನನ್ನ ಮಕ ನೋಡಕ್ಕೂ ಇಷ್ಟ ಇಲ್ವ ನಿನ್ಗೆ ಹಂಗಾರೆ? ನನ್ನ ಮಕ ನೋಡಕ್ಕೂ ಇಷ್ಟ ಇಲ್ವಣ್ಣ ನಿನಗೆ?
ಸುಮ್ಕಿರ್ ಮಗ. ಏ ಸುಶೀಲ ಯಾಕತ್ತಿಯೇ, ಸುಮ್ಕಿರ ಆಯ್ತು.
ಅತ್ತೆ ಮೊದಲು ಇವಳ ಇಲ್ಲಿಂದ ಕಳಿಸಿ, ಕಳ್ಸ್ರತೆ ಇವಳನ್ನ. ಇವಳು ನಾನು ಎಷ್ಟತ್ತೆ ಆಸೆ ಮಾಡಿ ಕಡಿದೆ ಇವಳ ಮೇಲೆ, ನನ್ನ ತಂಗಿ ಚೆನ್ನಾಗಿರ್ಲಿ ನನ್ನ ತಂಗಿ ಚೆನ್ನಾಗಿರ್ಲಿ ಅಂದ್ಬಿಟ್ಟು ನಾನು ಅಷ್ಟು ಬಟಾಡ್ದೆ. ನಮ್ಮ ಅಪ್ಪನಾರೇ ಯಾಕೆ ಚಿಕ್ಕ ವಯಸ್ಸಲ್ಲಿ ಬಿಟ್ಟು ಹೊಟ್ಟೋದ, ನನ್ನ ತಂಗಿ ಒಳ್ಳೆ ಕಡೆಗೆ ಸೇರಿಸ್ಬೇಕು ಅಂದ್ಬಿಟ್ಟು ನಮ್ಮ ಮಾವ ಭರವಸೆ ಕೊಟ್ಟನಲ್ಲ, ಚೆನ್ನಾಗಿ ನೋಡ್ಕೊತೀನಿ ಅಂತ ಅನ್ನಲ್ಲ ಅಂದ್ಬಿಟ್ಟು ಆ ಪಾಟಿ ಖರ್ಚು ಮಾಡಿ ಮದುವೆ ಮಾಡಿದೆ, ಸಾಲ ಸೋಲ ಮಾಡಿ ಇವಳು ಉಳ್ಸ್ಕೊಂಡು ಹೋದ್ಲತೆ. ಇವತ್ತು ನನ್ನ ಮಾನ ಮರುವದಿಯ ಬೀದಿಲಿ ನಿಂತ್ಕೊಂಡು ಹರಾಜು ಹಾಕ್ಬಿಟ್ಲಲ್ಲ, ನನ್ನ ತಲೆ ಎತ್ಕೊಂಡು ತಿರ್ಗಂಗಿದ್ದದ. ಎಲ್ಲರೂ ನಿನ್ನ ತಂಗಿ ಹಂಗಂತಲ್ಲ ಹಿಂಗಂತಲ್ಲ ಅಂದಾಗ ನನಗೆ ಏನು ಕಿರೀಟ ಸಿಕ್ಕದತ್ತೆ ನನಗೆ ಹೇಳತ್ತೆ? ನನ್ನ ಮಾನ ಮರ್ಯಾದೆ ಕಳೆದಲ್ಲತ್ತೆ ಇವಳು. ಇವಳನ್ನ ತಂಗಿ ಅಂತ ಮಕ ನೋಡ್ಬೇಕತ್ತೆ ನಾನು. ಯಾವುದೇ ಕಾರಣಕ್ಕೂ ಇಲ್ಲ ಕಣತ್ತೆ, ಯಾವುದೇ ಕಾರಣಕ್ಕೂ ಇವಳನ್ನ ನನ್ನ ತಂಗಿ ಅಂತ ನಾನು ಒಪ್ಕೊಳಕಿಲ್ಲ.
ಅಣ್ಣ ಹಂಗ ಅನ್ಬೇಡ ಕಣಣ್ಣ, ನೀನು ನನ್ನ ಮಾತು ನನ್ನ ಸಾಯಿ ಹೆಂಗ್ ಮಾಡ್ತದೆ ಅಣ್ಣ. ನಾನು ಯಾರಿಗೋಸ್ಕರ ಇರ್ಬೇಕಣ್ಣ? ನಾನು ಯಾರಿಗೋಸ್ಕರ ಬದುಕಿರ್ಬೇಕು ಹೇಳು? ನನಗೆ ಈ ಜೀವನವೇ ಬೇಡ ಅಣ್ಣ. ಮಗಿನಿಗೋಸ್ಕರ ಏನು ತಪ್ಪು ಮಾಡ್ದೋದು ಆ ಮಗಿಗೋಸ್ಕರ ಬದುಕಬೇಕು ಅಂತ ಬದುಕಿನಿ ಅಣ್ಣ. ಇನ್ಯಾರ ಸುದ್ದಿಗೂ ಹೋಯ್ಕಿಲ್ಲ, ಇನ್ಯಾರ ಹಾದಿಗೂ ಹೋಯ್ಕಿಲ್ಲ. ನನ್ನ ಸಂಸ್ಬಿಡೋಣ, ನನ್ನ ಸಂಸ್ಬಿಡು. ಅವನಾರೇ ಅಲ್ಲಿ ಅಪ್ಪನಾರೇ ಅಲ್ಲಿ ನನ್ನ ತಿಳುವಳಿಕೆ ಹೇಳ್ಕೊಡ್ಲಿಲ್ಲ. ನಿನ್ನ ತಿಳುವಳಿಕೆ ಹೇಳ್ಕೊಟ್ರು ನಾನು ಕೇಳಲಿಲ್ಲ. ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಂಡೆ. ಇನ್ಮೇಲೆ ನಾನು ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಅಣ್ಣ. ನೀನು ನನ್ನ ಸಾಕ್ತಾರು ಸಿಕ್ಕಿಲ್ಲ, ನಾನು ನಿನ್ನ ಮನೆಗೆ ಬರೋದವರು ಸಿಕ್ಕಿಲ್ಲ. ಇವತ್ತು ರಾಖಿ ಹಬ್ಬ, ನೀನು ರಾಖಿ ಕಟ್ಟಿಸ್ಕೋಣ, ನೀನು ರಾಖಿ ಕಟ್ಟಿಸ್ಕೊ. ನನ್ನ ಮಕ ನೋಡೋಕ್ಕೆ ನೀನು ಅಸಹ್ಯ ಪಟ್ಕೋಬೇಡ ಅಣ್ಣ. ನನಗೆ ಗೊತ್ತು ನೀನು ಮುಂದ್ಗಡೆ ಕೂತ್ಕೊಳ್ಳೋಕ್ಕೂ ನನಗೆ ಯೋಗ್ಯತೆ ಇಲ್ಲ ಅಂತ. ಹಂಗನ್ಬಿಟ್ಟು ನನಗೆ ಇನ್ನೂ ಶಿಕ್ಷೆ ಕೊಡಬೇಡ ಕಣಣ್ಣ. ನೀನು ಮೋಸ ಮಾಡಿದ್ಕೆ ಆ ದೇವರೇ ನನಗೆ ಶಿಕ್ಷೆ ಕೊಟ್ಬಿಟ್ಟ. ಅನ್ಭವಿಸ್ಬಾರ್ದಲ್ಲ, ನಾನು ಅನ್ಭವಿಸ್ತೇವ್ನಿ. ಇನ್ನು ಏನು ಅನ್ಭವಿಸ್ಬೇಕಣ್ಣ ನಾನು? ನಿಂದ ಅಮ್ಮಯ್ಯ ಕಣಣ್ಣ.
ಸುಮ್ಕೆ ಸುಶೀಲ ಅಳ್ಬೇಡ. ಅಲ್ಲಕನ್ ಸೋಮಪ್ಪ, ಆಗಿದಾಯ್ತು ಹೋಗಿದಾಯ್ತು, ಅದನ್ನೇ ಕಟ್ಕೊಂಡು ಕುತ್ಕೊಂಡ್ರೆ ಅದದ. ಇವತ್ತು ರಕ್ಷಾ ಬಂಧನ, ಅವೆಣ್ಣು ಕಣ್ಣೀರು ಹಾಕ್ಬೇಕಾ ಹೇಳು? ಕಟ್ಟಿಸ್ಕೋ ಕಟ್ಸ್ಕೊಪ್ಪ.
ಇಲ್ಲ ಕಣ್ರತೆ, ಯಾರು ಹೇಳಿದ್ರು ಕೇಳಕ್ಕಿಲ್ಲ. ಇವತ್ತು ಇಷ್ಟು ಮಾತಾಡೋಳು, ಅವತ್ತಿನ ಜ್ಞಾನ ಇತ್ತಿಲ್ವ ಇವಳಿಗೆ? ನಮ್ಮ ಅಣ್ಣ ಕಷ್ಟಪಟ್ಟು ಮದುವೆ ಮಾಡ್ದೆ, ಕಟ್ಕೊಂಡು ಕೂಡ ಚೆನ್ನಾಗಿರ್ಬೇಕು, ಕಷ್ಟವೋ ಸುಖವೋ ಬದುಕಿ ಬಾಳ್ಬೇಕು ಅನ್ನೋದು ಜ್ಞಾನ ಇತ್ತಿಲ್ವ? ಇವತ್ತು ಅತ್ತಗೂ ಇಲ್ಲ ಇತ್ತಗೂ ಇಲ್ಲ, ನನಗೆ ಜೀವನ ಹಾಳು ಮಾಡ್ಕೊಂಡು ಕೂತವಳಲ್ಲ, ಏನು ಅನ್ಬೇಕತ್ತೆ, ಏನು ಅನ್ಬೇಕು? ಇವಳು ಕೆಟ್ಟೋಲಿ ಅಂದ್ಬಿಟ್ಟು ಮಾಡಿದ್ನ ನಾನು. ಚೆನ್ನಾಗಿರ್ಲಿ ನನ್ನ ತಂಗಿ, ನೆಮ್ಮದಿಗಿರ್ಲಿ ಅಂದ್ಬಿಟ್ಟಲ್ವತ್ತೆ ನಾನು ಮಾಡಿದ್ದು.
ಅಯ್ಯೋ ಅಪ್ಪ, ನೀನು ಬದುಕ್ಲಿ ಬಾಳ್ಲಿ ಅಂತಾರೆ ಮಾಡಿದೆ, ಏನು ಮಾಡಿಯೇ ಹಿಂಗೆ ಕೆಟ್ಟಿ ನಿಂತ ಮೇಲೆ ನೀ ಏನಪ್ಪ ಮಾಡೋಕ್ಕಾಗದು? ಈಗ್ಲಾರೆ ಅವಳು ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಇನ್ಮೇಲೆ ಬಾಟ ಮಾಡ್ಕೊಂಡು ಹೋಲಿ. ನೀನು ಕಟ್ಟಿಸ್ಕೊ, ನೀನು ಕಟ್ಟಿಸ್ಕೊ ಮಗ, ನೀನು ಕಟ್ಬಾಲೆ, ಕಟ್ಟಿಸ್ಕೊ ಸೋಮಪ್ಪ.
ಇಲ್ಲಕ್ಕ ಸುಮ್ಕಿರತ್ತೆ, ನಿಮ್ಗೆ ಗೊತ್ತಾಕಿಲ್ಲ. ಇಲ್ಲಕ್ಕ ಸುಮ್ಕಿರಿ.
ಅಣ್ಣ ನೋಡು, ನಿಂತ ನೀನೇನಾರು ನೀನು ರಾಖಿ ಕಟ್ಸ್ಕೊಳ್ಳಿಲ್ಲ ಅಂದ್ರೆ ಮಾತ್ರ ನಾನು ಮಾತ್ರ ಇರಕ್ಕಿಲ್ಲ. ಒಳ್ಳೆಯ ಬಾವಿಯ ನೋಡ್ಕೊಬಿಡ್ತೀನಿ.
ಇವತ್ತು ಜ್ಞಾನ ಇತ್ತು, ಅವತ್ತು ಜ್ಞಾನ ಇತ್ತಿಲ್ವಾ? ನಮ್ಮ ಅಣ್ಣ ಸತ್ಕಿತ್ತೋದನು ನಾನು ಯಾರು ಕೂಡ ಓಡೋಗಿ ಅವ್ನ ಮಾನ ಮರ್ಯಾದೆ ಕಳೆದ್ರೆ, ಹಾಂ, ನನ್ನ ನನ್ನ ನಮ್ಮ ಅಣ್ಣಂಗೆ ಏನಾರು ಆದ್ರೆ ಏನಾದ್ರು ಯೋಚನೆ ಮಾಡ್ದೆ ನೀನು? ಇವತ್ತು ಹೇಳ್ತಾ ಇದೆಯಲ್ಲ ನೀನು.
ತಪ್ಪಾಯ್ತು ಕನ್ನಡ, ತಪ್ಪಾಯ್ತು. ನಾನು ಸಂಸ್ಬಿಡೋಣ, ನಾನು ಸಂಸ್ಬಿಡು.
ಆಯಿತು ಕೊಟ್ಟು.
ಹ್ಞೂ ಕಾಸು ಕೊಟ್ಬಿಡಪ್ಪ, ಬೆಳಗ್ಗೆಲೆ ತಕೊಳ್ಳಿ.
ಏನು ಬೇಡ, ಅಣ್ಣ ಕಟ್ಟಿಸ್ಕೊಂಡಲ್ಲ ನನ್ಗೆ ಅಷ್ಟೇ ಸಾಕು ಅಣ್ಣ. ಆಶೀರ್ವಾದ ಮಾಡು.
ಒಳ್ಳೇದಲ್ಲಿ ಎದಳು. ಹ್ಞೂ, ಕಾಸ ಆಮೇಲೆ ಮುದ್ಲಕ್ಷ್ಮಿಗೆ ಕೊಟ್ಟಿರ್ತೀನಿ, ಇಸ್ಕೋ.
ಬೇಡ ಕಣಣ್ಣ ನನಗೆ.
ಹಂಗನ್ ಬೇಡ್ದು ಕಣವ, ಬೆಳಗ್ಗೆ ಅಂತ ಕಾಸು ಕೊಟ್ರೆ ಅಣ್ಣ ಯಾಕೆ ಬೇಡ ಅಂದಿಯೇ, ಇಸ್ಕೋ.
ಹ್ಞೂ ಸರಿ ಕಣತೆ, ಆಯಿತು.
ಬಾ ಊಟ ಮಾಡ್ ಬಾ.
ಇಲ್ಲ ಕಣತೆ, ಹ್ಞೂ ಇಲ್ಲ, ಊಟ ಬೇಡ ಕಣತೆ.
ಏ ಬಾಲೆ ಬಾ, ಊಟ ಮಾಡ್ ಬಾ. ಎಲ್ಲಿದಾನ ಅವ್ರೆ? ಪತ್ತೆಗಿದಾನ?
ಅದೆಲ್ಲೋದ್ರೂ ಗೊತ್ತಿಲ್ಲ ಕಣತೆ.
ಅಯ್ಯೋ ಕಾಣಕನವ. ಆಯ್ತು ಹೋಗು, ಊಟ ಮಾಡೋಗು, ಹೋಗು ಹೋಗು. ಯಾಕ್ಲೆ ನಿಮ್ಮ ಮಾವ ಬಂತಿ ಮನೆ ಖಾಲಿ ಮಾಡಿ ಅಂತಿದ್ದಂತಲೇ ಯಾಕೆ?
ಅಯ್ಯೋ ಖಾಲಿ ಮಾಡು ಅಂತಾರೆ, ಅವ್ರ ಜಾಗ ಅಲ್ವತ್ತೆ, ಇನ್ನೇನು ಮಾಡೋದು? ಅದಕ್ಕೆ ಖಾಲಿ ಮಾಡೋದು ಅಂತ ಮಾಡ್ತೇವೆ.
ಎಲ್ಲಿದ್ದೀರಿ?
ಎಲ್ಲ ಇರೋದು, ಇನ್ನೇನು ಮಾಡೋಕ್ಕಾಯ್ತದೆ?
ಏ ಸುಕ್ಕುತ್ಕ, ಸೋಮಪ್ಪನ ಮನೇಲಿ ಇರರ್ಲೆ, ಹೇಳ್ತಾಳೆ, ನಾವೆಲ್ಲ ಹೇಳ್ತೀವಿ, ಅಲ್ಲೇ ಇರಿ.
ಬೇಡ ಬೇಡ, ನಮ್ಮಿಂದ ಅಣ್ಣಂಗೆ ತೊಂದರೆ ಆಗೋದು ಬೇಡ. ಹ್ಮ್, ನಾವೆಲ್ಲ ಕಾಲ ಕಳಿತೀವಿ ಬಿಡಿ, ಅವ್ರ ಗಂಡ ಹೆಂಡತಿ ಚೆನ್ನಾಗಿರ್ಲಿ.
ಯಾಕೆ ನೀವಿದ್ರೆ ಚೆನ್ನಾಗಿರ್ಬೇಡ ಅಂದಿದಾವ? ಕಿತಾಪತಿರನುವೆ ನಿನ್ಸ್ಬಿಟ್ಟು ಚೆನ್ನಾಗಿರ್ಬೇಡ ಅಂತ ಯಾರೋ ಒಂದಿರೋರು ಚೆನ್ನಾಗಿರ್ಬೇಡ ಅಂತಂದಿತ್ತಾರ ಹೇಳು.
ಅಯ್ಯೋ ನಮಗೆ ಮಕ ಹೊತ್ಕೊಂಡು ಯಾವ ಮಕ ಹೊತ್ಕೊಂಡು ಅತ್ ಅಣ್ಣನ ಮನೆಗೆ ಹೋಗವ ನಾವು? ಆ, ನಾವೇನಾರ ಅಣ್ಣಂಗೆ ಒಂದಿಷ್ಟು ಸಹಾಯ ಮಾಡಿದವ, ಇಲ್ಲ ಅದಕ್ಕೆ ಚೆನ್ನಾಗಿ ನೋಡ್ಕೊಂಡಿದ್ದಾವ? ಅದಕ್ಕೆಗೂ ಅಣ್ಣಂಗೂ ಮಕ ತೋರ್ಸೋಂಥ ಯೋಗ್ಯತೆ ತಂದಿಲ್ವಲ್ಲ, ಏನು ಮಾಡೋದು ಹೇಳಿ.
ಇವತ್ತು ಮಾತಾಡೋಣ, ಅವತ್ತು ಜ್ಞಾನ ಇತ್ತಿಲ್ಲ ನಿನ್ಗೆ, ಅವತ್ತು ಜ್ಞಾನ ಇರ್ಬೇಕಾಗಿತ್ತು.
ಜ್ಞಾನ ಇಲ್ದ ಅಲ್ವತ್ತೆ ಇವತ್ತು ಈ ಪರಿಸ್ಥಿತಿ ತಂದು ಆಗಿರೋದು ನಮಗೆ.
ಆಯ್ತು ಹೋಗು, ತಲೆಗೆಡ್ಸ್ಕೊಬೇಡ, ನಾನು ಮಾತಾಡ್ತೀನಿ ಹೋಗು.
ಇಲ್ಲ ಕಣ್ ಸುಮ್ಕಿರತ್ತೆ, ಇಲ್ಲ ಕಂತೆ ಸುಮ್ಕಿರಿ. ಅವರಿಬ್ರು ಗಂಡ ಹೆಂಡ್ತಿ ಚೆನ್ನಾಗಿರ್ಲಿ, ದೂರದಿಂದ ನೋಡಿ ಸಂತೋಷ ಪಡ್ತೀವಿ ನಾವು. ಅವ್ರ ಹತ್ರಕ್ಕೆ ಹೋಗಕ್ಕಿಲ್ಲ, ಮಾತಾಡ್ಕೊಂಡಿವಿ ನಾವು. ಹ್ಮ್, ನಾವು ಹೋಗೋದು ಬೇಡ ಅಂದ್ಬಿಟ್ಟು.
ಇನ್ನೆಲ್ಲಿದ್ದೀರಿ?
ಅಯ್ಯೋ ಊರಾಗ್ಲಾಗದೆ ಎಲ್ಲರೂ ಇರೋದು, ಸುಮ್ಕಿರತ್ತೆ.
ಸರಿ ಬಾ, ಊಟ ಮಾಡ್ಬಾ, ಬೋಯ್ ಕುಸ್ಕ ಊಟ ಮಾಡೋಗು. ಅಲ್ಲೇ ಪಾಯಸ ಕಾಯಿ ಸಾರು ಕುಡಿಯೋಗು.
ಬೇಡ ಕಣತ್ತೆ, ಹೆಂಗೋ ಬಂದಿದ್ಕೆ ನಮ್ಮ ಅಣ್ಣಂಗೆ ರಾಖಿ ಕಟ್ಟದ್ನಲ್ಲ, ಅದೇ ಒಂಥರ ಸಮಾಧಾನ ಆಯ್ತು. ಇನ್ನು ಊಟ ಹೊಟ್ಟೆ ತುಂಬ್ದಂಗೆ ಆಯ್ತು ನನಗೆ, ನೆಮ್ಮದಿ ಆಯ್ತು, ಮನ್ಸು ತುಂಬ್ದಂಗೆ ಆಯ್ತು ಕಣತ್ತೆ, ನನಗಿನ್ನೇನು ಬೇಡ.
ಸರಿ ಆಯ್ತು ಸುಮ್ಕಿರಿ, ಎಲ್ಲ ಸರಿ ಆಯ್ತದೆ, ಯತ್ನೆ ಮಾಡಕ್ ಹೋಗ್ಬೇಡ ಮಗ. ಅಲ್ಲ ಸುಶೀಲ, ಈ ಬುದ್ಧಿ ಆಗ್ಲೇ ಇದ್ದಿದ್ರೆ ನಿನ್ಗೆ ಯಾಕವ ಈ ಶಿಕ್ಷೆ ಅಲ್ಲವ ಹೇಳು? ಅದಕ್ಕೆ ಹೇಳಿದ ಮತ್ತೆ ಕೇಳಬೇಕು ಅನ್ನೋದು. ನಿಮ್ಮ ಅಣ್ಣನ ನಿಷ್ಠುರ ಮಾಡಂಗಿಲ್ಲ. ಆವಾಗ್ಲಿಂದ ನಿಮಗೆ ಎಷ್ಟೆಲ್ಲ ಮಾಡ್ತು ಎಷ್ಟು ಮಾಡ್ತು, ನಿನಗೆ ಚೆನ್ನಾಗಿ ಸೇರಿಸ್ಬೇಕು, ಮದುವೆ ಮಾಡಬೇಕು ಅಂದ್ಬಿಟ್ಟು ಓಸಿ ಚೆನ್ನಾಗಿ ಮದುವೆ ಮಾಡ್ಕೊಟ್ನ, ಸಾಲ ಸಾಲ ಮಾಡಿ ಏನು ಮಾಡಿ ನೀನು ಹಣೆ ಬರಿತ್ತು ಆಯಿತು. ಈಗ ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ, ಮಗ ಬೇರೆ ಆಗದೆ ಅಚ್ಚುಕಟ್ಟಾಗಿ ಸಾಕೊಂಡು ಅಚ್ಚುಕಟ್ಟಾಗಿ ಹೋಗೋದು ಕಲಿ, ಸರಿಯಾ?
ಸರಿ ಕಣತ್ತೆ, ಆಯ್ತು ಅತ್ತೆ, ಬರ್ತೀನಿ ನಾನು.
ಹೋಗು ಅಳಿಕೆ ಹೋಗು, ಒಂಚೂರು ಪಾಯಸ ಕುಡ್ಕೊಂಡು ಮಗಿ ನೋಡಕ್ಕಿಲ್ವಾ, ನೋಡ್ಕೊಂಡು ಹೋಗು.
ಹ್ಞೂ ಸರಿ ಅತ್ತೆ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.